ಸರ್ ನಮಸ್ಕಾರ, ಅದು ಮೊಬೈಲ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಏನು ಹೆಸರು ಫೋನಿಂದು?
ನಮಸ್ತೆ sir. Vivo V29 sir.
Sir, ನೀವು ತೊಗೊಂಡು ಎಷ್ಟು ದಿನ ಆಯಿತು?
4 month ಆಯ್ತು ಸರ್.
ಸರ್, ಹೊಸ ತೊಗೊಂಡಿದ್ದು, ಸೆಕೆಂಡ್ ಹ್ಯಾಂಡಾ?
ಹೊಸ ಸರ್.
ಸರ್, ಎಲ್ಲಿ ಆನ್ಲೈನ್ ತೊಗೊಂಡಿದ್ದೆ, ಸ್ಟೋರಲ್ಲಿ ತೊಗೊಂಡಿದ್ದ?
Showroom sir, showroom.
Sir, ಆ ಮೊಬೈಲ್ ಜೊತೆ ಏನು ಕೊಡ್ತದ್ರಿ ಇವಾಗ?
Mobile, box, bill, charger.
Sir, condition ಹೆಂಗಿದೆ ಫೋನಿಂದು?
Good condition sir.
Sir, ಅದು ಡಿಸ್ಪ್ಲೇ ಹೊಡೆದಿರೋದು ಹಾಕ್ಸಿರೋದು ಏನಾರು ಆಗಿದೆ, ಒರಿಜಿನಲ್ ಡಿಸ್ಪ್ಲೇನಾ?
ಈ Original display sir.
Sir, full cash ಎಲ್ಲ ಲೋನಲ್ಲಿ ತೊಗೊಂಡಿರೋದು phone?
Full cash sir.
Sir, ಎಲ್ಲಿ Location ಇರೋದು ಫೋನು?
Bagalkot sir.
Sir, ಏನು ಕೊಟ್ಟು ಮಾಡ್ತೀರಿ ಅದಕ್ಕೆ ರೇಟು?
20-30 ಹೇಳ್ತಿದ್ವಿ ರೀ ಸರ್. ಇನ್ನೇ ಯಾವ್ದೇ ಸಲ ನಿಮ್ಮ ಕಡೆ ಬಂದು.
ಹೊಸದು ಎಷ್ಟಿದೆ ಅದಕ್ಕೆ ರೇಟು?
33,000 ಐತೆ ಸರ್.
ಸರ್, ಇನ್ನೂ ಫೈನಲ್ ಅಂದರೆ ಲೇಟ್ ಆಗ್ಬೋದು ಫೋನ್ ರೇಟು?
ಫೈನಲ್ ಅಂದರೆ 29-28 ಬಂದರೆ ಬಿಡ್ತೀನಿ sir.
Okay sir, video submit ಮಾಡ್ತೀವಿ. NBN Kannada YouTube channel ಬಂದು ಆ ಫೋನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir, thank.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.